ಬಿಗ್ ಬಾಸ್ ನಡೆಯುತ್ತಿರುವ ಸ್ಥಳಕ್ಕೆ ಬೀಗ ಹಾಕಿಸಿ. ಇವರು ಏನು ಸಾಧಿಸಿದರೋ ಗೊತ್ತಿಲ್ಲ. ಇದೆಲ್ಲ ಪಾಲಿಟಿಕ್ಸೇ ಅನಿಸುತ್ತೆ. ಆ್ಯಕ್ಚುಲಿ ಇಷ್ಟು ದಿವಸದವರೆಗೆ, ಇಷ್ಟು ವರ್ಷದವರೆಗೆ ಅವರು ನೀರನ್ನು, ಹೊಲಸು ನೀರನ್ನು ಕೆರೆಗೋ ಇದಕ್ಕೋ ಬಿಡ್ತಾರಂತ ಗೊತ್ತು ತಾನೆ? ಇಷ್ಟು ದಿವಸ ಸುಮ್ಮನಿದ್ದಂಥ ಇವರು ಇವಾಗ ಯಾಕೆ ಪರಿಸರ ಮಾಲಿನ್ಯ, ಆ ಮಾಲಿನ್ಯ, ಈ ಮಾಲಿನ್ಯ ಅಂತ ಇದ್ದಾರೆ? ನಮ್ಮ ಇಂಡಿಯಾದಲ್ಲಿ ಎಷ್ಟೋ ಫ್ಯಾಕ್ಟ್ರಿಗಳ ನೀರು, ಮನೆ ನೀರುಗಳು, ಹೊಲಸು ನೀರುಗಳು ಎಲ್ಲ ಕೆರೆಗೆ, ಹಳ್ಳಕ್ಕೆ, ಸಮುದ್ರಕ್ಕೆ ಎಲ್ಲ ಬಿಡ್ತಾ ಇದ್ದಾರೆ. ಅದೆಲ್ಲ ನೋಡಲ್ಲ ಇವರು. ಇಲ್ಲಿ ಏನೋ ಒಂದು ಯಾವುದೋ ಕೆರೆಗೆ ಇವರು ಬಿಟ್ಟರು, ಬಂದುಬಿಟ್ರು. ಇಷ್ಟು ವರ್ಷ ಏನು ಮಾಡ್ತಾಯಿದ್ರು? ಆವಾಗಲೇ ತೆಗೆಸಬೇಕಾಗಿತ್ತು ತಾನೇ? ಬಿಗ್ ಬಾಸ್ ಸ್ಟಾರ್ಟ್ ಆದಾಗಲೇ ಇವರಿಗೆ ಪುರ್ಸೊತ್ತಾಯ್ತಾ? ಇಷ್ಟು ವರ್ಷದವರೆಗೆ ಏನು ಮಾಡ್ತಾಯಿದ್ರು ಈ ಕನ್ನಡ ಹೋರಾಟಗಾರರು ಅಂತ? ಕನ್ನಡ ಹೋರಾಟಗಾರರು ಓಕೆ, ಕನ್ನಡದ ಬಗ್ಗೆ ಹೋರಾಡ್ರಿ. ಬಿಗ್ ಬಾಸು ಕನ್ನಡ ಶೋ, ಅದನ್ನು ತೆಗ್ಸೋಕ್ಕೆ, ಅದರದ್ದು ಲಾಕ್ ತೆಗ್ಸೋಕ್ಕೆ ಹೋರಾಡಿರಿ. ಅದ್ರ ಬಿಟ್ಬಿಟ್ಟು ಆ ಬಿಗ್ ಬಾಸ್ ಶೋನ ಮುಚ್ಸೋಕ್ಕೆ ಹೋರಾಡ್ತೀರಲ್ಲ, ನಿಮಗೆ ಎಂಥ ಬುದ್ಧಿ ಇದೆಯಾ ಇಲ್ವಾ? ಕರ್ನಾಟಕದಲ್ಲಿ ಎಲ್ಲ ಬೇರೆ ಕಡೆಯಿಂದ ಬಂದ ಜನಗಳು ಕರ್ನಾಟಕದವರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂಥದ್ದು ಅದೆಲ್ಲ ನೋಡಲ್ಲ ಇವ್ರುಗಳು. ಅದ್ರ ಬಿಟ್ಬಿಟ್ಟು ಈ ಬಿಗ್ ಬಾಸ್ ಶೋ, ಕನ್ನಡ ಶೋನ ಕ್ಲೋಸ್ ಮಾಡೋಕ್ಕೆ ಹೋಗೋದು. ಫಸ್ಟ್ ಆಫ್ ಆಲ್ ನಮ್ಮ ಸರ್ಕಾರಕ್ಕೆ ಇವಾಗ ಇರೋ ಜನರಿಗೆ <clears throat> ಉದ್ಯೋಗ ಕೊಡುವಂಥ ಯೋಗ್ಯತೆಯೇ ಇಲ್ಲ. ನಮ್ಮ ಕರ್ನಾಟಕ ಜನ ಉದ್ಯೋಗ ಇಲ್ಲದೆ ಪರದಾಡ್ತಾ ಇದ್ದಾರೆ. ಬಿಸ್ನೆಸ್ ಮಾಡೋಕೆ ಹೋಗ್ತಾರೆ, ಬಿಸ್ನೆಸ್ ಮಾಡೋಕ್ಕೂ ಇವರು ಲೋನ್ ಕೊಡಲ್ಲ, ಏನೂ ಕೊಡಲ್ಲ. ಆಮೇಲೆ ಎಲ್ಲದಕ್ಕೂ ಏನೇನೋ ರಿಸ್ಟ್ರಿಕ್ಷನ್ಸ್ಗಳು. ಎಷ್ಟೋ ಜನ ಹತ್ರ ಬುದ್ಧಿ ಇದೆ, ಆದರೆ ಬಿಸ್ನೆಸ್ ಮಾಡೋಕ್ಕೆ ದುಡ್ಡಿಲ್ಲ, ದುಡ್ಡಿದ್ದರೆ ಬುದ್ಧಿ ಇಲ್ಲ, ಈ ಥರ ಆಗ್ತಾಯಿದೆ. ಈಗ ಎಷ್ಟೋ ಜನ ಚೆನ್ನಾಗಿ ಓದಿದ್ದಾರೆ, ಅವ್ರಿಗೆ ಕೆಲಸ ಇಲ್ಲ. ಸರ್ಕಾರಕ್ಕೆ ಯಾರಿಗೂ ಕೆಲಸ ಕೊಡೋಕ್ಕಾಗ್ತಾಯಿಲ್ಲ. ಫ್ಯಾಕ್ಟ್ರಿಗಳು ಅವು ಇವು ಮುಚ್ಚುತ್ತಾ ಇದ್ದಾವೆ. ಇವಾಗ ಟ್ರಂಪ್ ಬಂದ ಮೇಲೆ ಎಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಮತ್ತು.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಇವಾಗ ಎಷ್ಟೋ ಫ್ಯಾಕ್ಟ್ರಿಗಳು, ಆಫೀಸ್ಗಳು, ಹೋಟ್ಲುಗಳು ಎಲ್ಲ ಮುಚ್ತಾ ಇದ್ದಾವೆ. ಯಾಕಂತಂದರೆ ಬಿಸ್ನೆಸ್ ಇಲ್ಲದೆ ಎಷ್ಟೋ ಎಂಪ್ಲಾಯಿಗಳನ್ನ ಸಾಫ್ಟ್ವೇರ್ ಕಂಪನಿಯಿಂದ, ಫ್ಯಾಕ್ಟ್ರಿಗಳಿಂದ, ಎಲ್ಲ ಈ ಗಾರ್ಮೆಂಟ್ ಕಂಪನಿಗಳಿಂದ ಎಷ್ಟೋ ಜನರನ್ನ ತೆಗೆದು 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 ಹಾಕ್ತಾ ಇದ್ದಾರೆ. ಎಷ್ಟೋ ಹೋಟೆಲ್ಗಳಲ್ಲಿ ಬಿಸ್ನೆಸ್ ಇಲ್ಲ, ಎಷ್ಟೋ ಅಂಗಡಿಗಳಲ್ಲಿ ಬಿಸ್ನೆಸ್ ಇಲ್ಲ, ಎಲ್ಲ ಪ್ರಾಬ್ಲಮ್ ಆಗಿದೆ. ಅಂಥದ್ರಲ್ಲಿ ನಮ್ಮ ಕರ್ನಾಟಕದಲ್ಲಂತೂ ಯಾವ ಫೆಸಿಲಿಟಿ ಇಲ್ಲ. ಇಲ್ಲಿ ಯಾರಿಗೂ ಜಾಬೇ ಸಿಗ್ತಾಯಿಲ್ಲ, ಎಲ್ಲ ಜಾಬ್ಲೆಸ್ ಆಗಿಬಿಟ್ಟಿದ್ದಾರೆ. ಎಷ್ಟೋ ಚೆನ್ನಾಗಿ ಓದಿರ್ತಾರೆ, ಅವ್ರಿಗೆ ಜಾಬ್ ಇಲ್ಲ.
ಇವಾಗ ಒಂದು ಒಳ್ಳೆ ಬಿಸ್ನೆಸ್ ಮಾಡೋಣ ಅಂದರೆ ಸರ್ಕಾರ ಅದಕ್ಕೂ ದುಡ್ಡು ಕೊಡಲ್ಲ, ಏನಿಲ್ಲ. ಅಂಥದ್ರಲ್ಲಿ ಇವ್ರು ಯಾರೋ ಬಿಗ್ ಬಾಸ್ ಅವರು ಪಾಪ ಒಂದು ಸಾವಿರಾರು ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಡ್ತಾರೆ, ಬಿಸ್ನೆಸ್ ಕೊಡ್ತಾರೆ ಅವರು. ಆ ಶೋನ ಮುಚ್ಚೋಕ್ಕೆ ಆ ಏರಿಯಾದವರು ಹೋಗಿ ಈ ಕರ್ನಾಟಕ ಹೋರಾಟಗಾರರಂತೆ ಗೇಟ್ ಹಾರಿ ಹೆಂಗಸರೆಲ್ಲ ಗೇಟ್ ಹತ್ತಿ ಕೆಳಗಡೆ ಧುಮುಕಿದ್ದಾರೆ. ಇವ್ರಿಗೆ ಬುದ್ಧಿ ಐತಾ ಇಲ್ವಾ? ಇದೆಲ್ಲ ರಾಜಕೀಯದವರೇ ಮಾಡಿಸಿರೋದು. ಯಾರು ಮಾಡಿಸಿದಾರೋ ಅವರಿಗಂತೂ ಉದ್ಧಾರ ಆಗಲ್ಲ, ಅವ್ರಿಗೆ ಬುದ್ಧಿನೂ ಇಲ್ಲ, ಏನಿಲ್ಲ. ಅವರಿಗೆ ಒಂದು ಕೆಲಸ ಕೊಡೋ ಯೋಗ್ಯತೆ ಇಲ್ಲ ರಾಜಕಾರಣಿಗಳಿಗೆ. ಇಂಥದ್ದೆಲ್ಲ ಕಚಡ ಕೆಲಸ ಮಾಡಿಸ್ತಾರೆ. ಇವಾಗ ಯಾವ ರಾಜಕಾರಣಿಗಳ ಕುಮ್ಮಕ್ಕಿಲ್ದೇ ಆ ಕರ್ನಾಟಕ ಹೋರಾಟಗಾರರು ಬರಲ್ಲ, ಅವ್ರು ಗೇಟ್ ಹತ್ತಿ ಕೆಳಗಡೆನೂ ಇಳಿಯಲ್ಲ, ಆಮೇಲೆ ತಹಶೀಲಲ್ಲಿ ಬಂದು ಲಾಕು ಹಾಕಲ್ಲ. ಎಷ್ಟೋ ಈ ಬೆಂಗಳೂರಿನಲ್ಲಿ ಕಸದ ರಾಶಿ ಎಲ್ಲಿ ನೋಡ್ರಿ ಅಲ್ಲಿ ಕಸದ ರಾಶಿ, ಹಸಿ ಕಸ ಒಣ ಕಸ ಮಾಡಿ ಯಾರು ಹಸಿ ಕಸ ಒಣ ಕಸ ಯಾರ್ಯಾರು ಬೇರೆ ಬೇರೆ ಮಾಡ್ತಾರೆ ಅಂದ್ಬಿಟ್ಟು ಅವರೆಲ್ಲ ಒಂದರಲ್ಲೇ ಹಾಕಿ ಎಲ್ಲಾದರೂ ಎಲ್ಲಿ ಖಾಲಿ ಜಾಗ ಇದೆ ಅಲ್ಲಿ ರೋಡ್ ಸೈಡು ಅಲ್ಲಿ ಇಲ್ಲಿ ಎಲ್ಲ ಬಿಸಾಡ್ತಾರೆ. ಆ ಕಸದ ರಾಶಿ ಫಸ್ಟ್ ಸರಿ ಮಾಡಿಸಿ. ಈಗ BBMP ಅವರು ಎಷ್ಟೋ ಏರಿಯಾಗಳಲ್ಲಿ ಒಂದೊಂದು ರೋಡಿಗೆ 15 ದಿವಸ ಆದರೂ 20 ದಿವಸ ಆದರೂ ಗುಡ್ಸೋಕೆ ಬರಲ್ಲ. ನಾವು ಫೋನ್ ಮಾಡಿ BBMP ಅವ್ರಿಗೆ ಫೋನ್ ಮಾಡಬೇಕು, ಕಸದವ್ರು ಗುಡ್ಸೋರು ಕಳಿಸಿ, ಗುಡ್ಸೋರು ಕಳಿಸಿ ಅಂತ. ಆವಾಗ ಕಳಿಸ್ತಾರೆ. ಆ ಥರ ಆಗಿದೆ ಇವಾಗ ಈ ಬೆಂಗಳೂರಲ್ಲಿ. ಅದನ್ನು ಬಿಟ್ಟುಬಿಟ್ಟು ಅವೆಲ್ಲ ಕಾಣೋದಿಲ್ವ ಇವ್ರುಗಳಿಗೆ? ಅದನ್ನೆಲ್ಲ ಸ್ವಚ್ಛ ಮಾಡಿಸಿ ಫಸ್ಟು. ಅದು ಬಿಟ್ಬಿಟ್ಟು ಆ ಬಿಗ್ ಬಾಸ್ ಹತ್ರ ಏನಕ್ಕೆ ಹೋಗೋದು? ಅದೇನೋ ಒಂದು ಎಂಟರ್ಟೈನ್ಮೆಂಟ್ ಶೋ ಅವ್ರು ಮಾಡ್ಕೊತಾರೆ. ಎಷ್ಟೋ ಜನಕ್ಕೆ ಅದರಿಂದ ಬಿಸ್ನೆಸ್ ಆಗುತ್ತೆ, ಎಷ್ಟೋ ಜನಕ್ಕೆ ಪಾಪ ಉದ್ಯೋಗ ಸಿಗುತ್ತೆ. ಅವರು ಕಲಾವಿದ್ರಿಗೂ ಒಂದು ಸಪೋರ್ಟ್ ಇರಲಿ. ಅದನ್ನು ಬಿಟ್ಬಿಟ್ಟು ನೀವುಗಳು ಹೋಗಿ ಅಲ್ಲಿ ಸ್ಟ್ರೈಕ್ ಮಾಡೋದು, ಅದಕ್ಕೆ ಬೀಗ ಹಾಕೋದು, ಅದು ಮಾಡೋದು ಇದು ಮಾಡೋದು ಮಾಡಬೇಡಿ. ಫಸ್ಟು ಕರ್ನಾಟಕದಲ್ಲಿ ಎಲ್ಲ ರಸ್ತೆ ಸರಿ ಮಾಡಿಸಿ, ಎಷ್ಟೋ ಕಸ ಎಲ್ಲೆಲ್ಲಿ ರಾಶಿಯಾಗಿ ಬಿದ್ದಿದೆ ಅದನ್ನು ಸರಿ ಮಾಡಿಸಿ. ಎಷ್ಟೋ ಕಡೆಗೆ ನೀರನ್ನು ಕೆರೆಗೆ, ಬಾವಿ, ಕೆರೆಗೆ, ಹಳ್ಳಕ್ಕೆ ಎಲ್ಲ ಕಡೆ ಬಿಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಎಷ್ಟು ಹಳ್ಳಕ್ಕೆ ಬಿಟ್ಟಿದ್ದಾರೆ ಫ್ಯಾಕ್ಟ್ರಿಗಳು. ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಇಂಡಿಯಾದಲ್ಲೇ ಯಾವುದೂ ಸರಿ ಇಲ್ಲ ಫಸ್ಟ್ ಆಫ್ ಆಲ್. ಅದನ್ನು ಸರಿ ಮಾಡ್ಸೋದು ಬಿಟ್ಬಿಟ್ಟು ಇದೆಲ್ಲ ಚಿಕ್ಕ ಪುಟ್ಟದಕ್ಕೆಲ್ಲ ಹೋಗೋದು, ಇದು ಮಾಡೋದು. ಅವ್ರು ನೀರು ಬಿಟ್ಟರೆ ಇಷ್ಟು ಇಷ್ಟು ದಿವಸ ಇಷ್ಟು ವರ್ಷ ಏನು ಏನು ಮಲ್ಕೊಂಡಿದ್ರಾ? ಈ ಇಷ್ಟು ದಿವಸ ನಿದ್ದೆ ಮಾಡ್ತಾಯಿದ್ದು ಇವಾಗ ಎಚ್ಚರಿಕೆ ಆಗಿಬಿಟ್ಟು ಕುಂಭಕರ್ಣನ ಥರ ನಿದ್ದೆ ಮಾಡ್ತಾಯಿದ್ರಾ? ಎಚ್ಚರಿಕೆಯಾಗಿ ಹೋಗಿ ಅವೆಲ್ಲ ಮಾಡೋದು, ಅವೆಲ್ಲ ಪಾಲಿಟಿಕ್ಸ್ ಮಾಡಬಾರ್ದು.